ಒಂದು ಸೊಸೆಯ ಕತೆ. ಇದನ್ನು ನೆನಪಿಟ್ಟುಕೊಂಡರೆ ಎಂದಿಗೂ ಬಡವರಾಗುವುದಿಲ್ಲ. ಜೈ ಶ್ರೀಕೃಷ್ಣ. ವೀಕ್ಷಕರೇ, ಹೊಸಬೆಳಕು ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ಕತೆ ತುಂಬ ಅರ್ಥಪೂರ್ಣವಾದ ಹಾಗೂ ಜೀವನದಲ್ಲಿ ಇದರ ನೀತಿ ಪಾಠವನ್ನು ಅಳವಡಿಸಿಕೊಳ್ಳಬಹುದಾದ ಕಥೆಯಾಗಿದೆ. ಈ ಕಥೆಯಲ್ಲಿ ಒಂದು ಸೊಸೆಯ ಬುದ್ಧಿವಂತಿಕೆಯ ಬಗ್ಗೆ ವರ್ಣಿಸಲಾಗಿದೆ. ಈ ಕಥೆಯಲ್ಲಿ ಆ ಸೊಸೆಯು ನರಕದಂತಿರುವ ತನ್ನ ಗಂಡನ ಮನೆಯನ್ನು ಸ್ವರ್ಗವನ್ನಾಗಿ ಪರಿವರ್ತಿಸಿದಳು. ಇದಕ್ಕಾಗಿಯೇ ಬಲ್ಲವರು ಹೇಳಿದ್ದಾರೆ, ಒಬ್ಬಳು ಸ್ತ್ರೀ ಮನಸ್ಸು ಮಾಡಿದರೆ ತನ್ನ ಮನೆಯನ್ನು ಸ್ವರ್ಗವನ್ನಾಗಿ ಮಾಡಬಹುದು. ಅದೇ ಸ್ತ್ರೀಯು ದುರ್ವ್ಯವಹಾರ ತೋರಿದರೆ ಆ ಮನೆಯು ಸ್ಮಶಾನವಾಗುತ್ತದೆ. ನಮ್ಮ ಈ ಚಾನಲ್ಗೆ ಹೊಸಬರಾಗಿದ್ದರೆ ಮತ್ತು ಇಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಕಥೆಯನ್ನು ಪ್ರಾರಂಭ ಮಾಡೋಣ. ವೀಕ್ಷಕರೇ, ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಬಡವನಿದ್ದನು. ಅವನು ತುಂಬ ಬಡವನಾಗಿದ್ದನು. ಅವನಿಗೆ ಏಳು ಜನ ಗಂಡು ಮಕ್ಕಳಿದ್ದರು. ಅವನು ಎಷ್ಟೊಂದು ಬಡವನಾಗಿದ್ದನೆಂದರೆ ಅವನಿಗೆ ಎರಡು ಹೊತ್ತಿನ ಊಟವೂ ಕೂಡ ಪಡೆದುಕೊಳ್ಳಲು ತುಂಬ ಕಷ್ಟವಾಗುತ್ತಿತ್ತು. ಈ ವ್ಯಕ್ತಿಯು ಒಬ್ಬ ರಾಜನ ಬಳಿ ಕೆಲಸ ಮಾಡುತ್ತಾ ತನ್ನ ಏಳು ಜನ ಗಂಡು ಮಕ್ಕಳೊಂದಿಗೆ ವಾಸಿಸುತ್ತಿದ್ದನು. ರಾಜನು ಹಣದ ಬದಲಾಗಿ ಅವನಿಗೆ ಪ್ರತಿದಿನ ಮೂರು ಸೇರು ಧಾನ್ಯವನ್ನು ನೀಡುತ್ತಿದ್ದನು. ಇದರಿಂದ ಆ ಬಡ ವ್ಯಕ್ತಿಯ ಮತ್ತು ಅವನ ಏಳು ಜನ ಗಂಡು ಮಕ್ಕಳ ಹೊಟ್ಟೆ ತುಂಬಬೇಕಾಗಿತ್ತು. ಅವನ ಪರಿವಾರ ತುಂಬ ದೊಡ್ಡದಾಗಿತ್ತು. ಆದ್ದರಿಂದ ಅವನು ತಂದ ಆಹಾರ ಸಾಲದೆ ಅವರಲ್ಲಿಯ ಹೆಚ್ಚು ಜನರು ಉಪವಾಸವೇ ಇರುತ್ತಿದ್ದರು. ಇದರಿಂದ ಬಡ ವ್ಯಕ್ತಿಯು ರಾಜನ ಬಳಿ ಕೆಲಸ ಮಾಡುವುದನ್ನು ಬಿಡಬೇಕು ಎಂದುಕೊಂಡನು. ಆದರೆ ಅವನಿಗೆ ರಾಜನ ಬಗ್ಗೆ ಎಷ್ಟೊಂದು ಹೆದರಿಕೆ ಇತ್ತೆಂದರೆ, ಒಂದು ವೇಳೆ ತಾನು ರಾಜನಲ್ಲಿ ನೌಕರಿ ಮಾಡುವುದನ್ನು ನಿಲ್ಲಿಸಿದರೆ ರಾಜನು ನನ್ನನ್ನು ಹಾಗೂ ನನ್ನ ಮಕ್ಕಳನ್ನು ಬಂಧಿಸಿ ನೇಣಿಗೆ ಹಾಕಬಹುದು ಎಂದುಕೊಂಡನು. ಆದ್ದರಿಂದ ಅವನು ಹೆದರಿಕೆಯ ಕಾರಣದಿಂದಾಗಿ ನೌಕರಿಯನ್ನು ಬಿಡಲು ಕೂಡ ಸಾಧ್ಯವಿರಲಿಲ್ಲ. ಕೆಲಸವನ್ನಂತೂ ಮಾಡುತ್ತಿದ್ದನು, ಆದರೆ ಅವನ ಹೊಟ್ಟೆ ತುಂಬುತ್ತಿರಲಿಲ್ಲ. ಒಂದು ದಿನ ಸಂಜೆಯ ಸಮಯದಲ್ಲಿ ಆ ಬಡ ವ್ಯಕ್ತಿಯು ಅಡುಗೆ ಮಾಡಲು ಒಲೆಯಲ್ಲಿ ಬೆಂಕಿ ಹಚ್ಚಿದನು. ಆಗ ಪಕ್ಕದ ಮನೆಯಲ್ಲಿ ವಾಸಿಸುವ ವೃದ್ಧ ಮಾತೆಯೊಬ್ಬರು ಅವನ ಬಳಿ ಬಂದರು ಮತ್ತು ಆ ವೃದ್ಧ ಮಾತೆಯು ಹೇಳಿದಳು, ನೋಡು ಸಹೋದರ, ಪ್ರತಿದಿನ ನೀನು ಈ ರೀತಿಯಲ್ಲಿ ಕಷ್ಟಪಟ್ಟು ದುಡಿದ ನಂತರ ಸಂಜೆ ಮನೆಗೆ ಬರುತ್ತೀಯ ಮತ್ತು ಅಡುಗೆ ಮಾಡುತ್ತೀಯ, ಆನಂತರ ಊಟ ಮಾಡುತ್ತೀಯ. ನಿನಗೆ ಏಳು ಜನ ಗಂಡು ಮಕ್ಕಳಿದ್ದಾರೆ. ಅದರಲ್ಲಿ ದೊಡ್ಡ ಹುಡುಗನ ಮದುವೆಯನ್ನು ಮಾಡಿಬಿಡು. ಮನೆಗೆ ಸೊಸೆ ಬರುತ್ತಾಳೆ, ಆನಂತರ ಭೋಜನವನ್ನು ಅವಳೇ ಮಾಡುತ್ತಾಳೆ. ಆದರೆ ಅವನ ದೊಡ್ಡ ಮಗನ ಮದುವೆಯಾಗಿದೆ ಎಂದು ಆ ಮುದುಕಿಗೆ ಗೊತ್ತಿರಲಿಲ್ಲ. ಆ ಬಡ ವ್ಯಕ್ತಿ ಹೇಳಿದನು, ವೃದ್ಧ ಮಾತೆಯೇ, ನನ್ನನ್ನು ಕ್ಷಮಿಸು, ನನ್ನ ದೊಡ್ಡ ಮಗನ ಮದುವೆ ಆಗಿ ಹೋಗಿದೆ. ಆಗ ವೃದ್ಧ ಮಾತೆ ಹೇಳತೊಡಗಿದಳು, ಒಂದು ವೇಳೆ ನಿನ್ನ ದೊಡ್ಡ ಮಗನ ಮದುವೆಯಾಗಿದ್ದರೆ ನಿನ್ನ ಸೊಸೆಯನ್ನು ಏಕೆ ಮನೆಗೆ ಕರೆಸಲಿಲ್ಲ? ಆಗ ಬಡ ವ್ಯಕ್ತಿಯು ಹೇಳಿದನು, ವೃದ್ಧ ಮಾತೆಯೇ, ನಿನಗೂ ಕೂಡ ಗೊತ್ತು, ನಮ್ಮ ಮನೆಯಲ್ಲಿ ಅಷ್ಟೊಂದು ಸೌಲಭ್ಯವಿಲ್ಲ, ಊಟಕ್ಕೂ ಕೂಡ ಕೊರತೆಯಾಗಿದೆ, ಸೊಸೆಗೆ ಕುಳಿತುಕೊಳ್ಳಲು ಸರಿಯಾದ ಮಂಚವೂ ಕೂಡ ಇಲ್ಲ, ನಮ್ಮ ಬಳಿ ಹಾಸಿ ಹೊದೆಯಲು ಸರಿಯಾದ ಬಟ್ಟೆಯೂ ಕೂಡ ಇಲ್ಲ. ನೀವೇ ನಿಮ್ಮ ಕಣ್ಣಾರೆ ನೋಡುತ್ತಿದ್ದೀರಲ್ಲ, ನಾವು ಯಾವ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಕಾಲ ಕಳೆಯುತ್ತಿದ್ದೇವೆ.
ಆಗ ವೃದ್ಧ ಮಾತೆ ಹೇಳಿದಳು, ನಿನ್ನ ಮಗನ ಮದುವೆಯಾಗಿ ಎಷ್ಟು ದಿನಗಳಾಗಿವೆ? ಆಗ ಆ ಬಡ ವ್ಯಕ್ತಿ ಹೇಳಿದನು, ನನ್ನ ಮಗನ ಮದುವೆಯಾಗಿ ಎರಡು ಮೂರು ವರ್ಷಗಳಾಗಿವೆ. ಆಗ ಮುದುಕಿ ಕೇಳಿದಳು, ಮದುವೆಯಾದ ಮೇಲೂ ಕೂಡ ನಿನ್ನ ಸೊಸೆ ನಿನ್ನ ಮನೆಗೆ ಬರಲಿಲ್ಲವೇ ಎಂದಾಗ ಅವನು ಉತ್ತರ ನೀಡಿದನು, ಅವಳು ಬರಲಿಲ್ಲ ಮತ್ತು ನಾನು ಕರೆಯಲೂ ಇಲ್ಲ. ಆಗ ವೃದ್ಧ ಮಾತೆ ಹೇಳಿದಳು, ಈಗಲೇ ಅವಳನ್ನು ಕರೆಸು ಎಂದಾಗ ಆ ವ್ಯಕ್ತಿ ಹೇಳಿದನು, ಅಮ್ಮ ನನ್ನನ್ನು ಕ್ಷಮಿಸಿ. ಒಳ್ಳೆಯ ಬಟ್ಟೆಯನ್ನು ತೊಟ್ಟು ಅವನು ತನ್ನ ಮಾವನ ಮನೆಗೆ ಹೋಗಲು ಅವನ ಬಳಿ ಸರಿಯಾದ ಬಟ್ಟೆಯೂ ಕೂಡ ಇಲ್ಲ. ಆಗ ಮುದುಕಿ ಹೇಳಿದಳು, ಹೀಗೋ ಸಮಾಚಾರ, ನೀವೇನು ಚಿಂತೆ ಮಾಡಬೇಡಿ, ನನ್ನ ಜೊತೆ ನಮ್ಮ ಮನೆಗೆ ಬನ್ನಿ, ವಸ್ತ್ರವನ್ನು ನಾನು ನೀಡುತ್ತೇನೆ ಎಂದು ಹೇಳಿ ಆ ಬಡ ವ್ಯಕ್ತಿಯನ್ನು ಕರೆದುಕೊಂಡು ತನ್ನ ಮನೆಗೆ ಹೋದಳು. ಬಟ್ಟೆಯನ್ನು ನೀಡಿದಳು ಮತ್ತು ಹೇಳಿದಳು, ನಿನ್ನ ಮಗನನ್ನು ಮಾವನ ಮನೆಗೆ ಕಳುಹಿಸಿಕೊಡು ಮತ್ತು ನಿನ್ನ ಸೊಸೆಯನ್ನು ಆದಷ್ಟು ಬೇಗ ಕರೆಸಿಕೊ. ಆಗ ಆ ಬಡ ವ್ಯಕ್ತಿಯು ಬಟ್ಟೆಯನ್ನು ತೆಗೆದುಕೊಂಡು ತನ್ನ ಮನೆಗೆ ಬಂದನು ಮತ್ತು ತನ್ನ ದೊಡ್ಡ ಮಗನನ್ನು ಕರೆದನು. ಮಗ, ಬೆಳಗಾಗುತ್ತಿದ್ದಂತೆ ಈ ಬಟ್ಟೆಯನ್ನು ತೊಟ್ಟು ನಿನ್ನ ಮಾವನ ಮನೆಗೆ ಹೋಗು ಮತ್ತು ಸೊಸೆಯನ್ನು ಕರೆದುಕೊಂಡು ಬಾ. ಮಾರನೇ ದಿನ ಅವನ ದೊಡ್ಡ ಮಗನು ಒಳ್ಳೆಯ ವಸ್ತ್ರವನ್ನು ತೊಟ್ಟು ತನ್ನ ಮಾವನ ಮನೆಗೆ ಹೊರಟನು. ಮಾವನ ಮನೆಯವರು ಅವನನ್ನು ನೋಡಿ ಅವನನ್ನು ತುಂಬ ಆದರದಿಂದ ಸತ್ಕರಿಸಿದರು. ಮೂರು ದಿನಗಳವರೆಗೆ ಅವನು ಮಾವನ ಮನೆಯಲ್ಲಿಯೇ ಇದ್ದನು. ಆನಂತರ ಅವನು ತನ್ನ ಹೆಂಡತಿಯನ್ನು ಕರೆದುಕೊಂಡು ಅಲ್ಲಿಂದ ತನ್ನ ಮನೆಗೆ ಮರಳಿದನು. ಅವನು ತನ್ನ ಹೆಂಡತಿಯನ್ನು ಕರೆದುಕೊಂಡು ತನ್ನ ಹಳ್ಳಿಯ ಹತ್ತಿರ ಬರುತ್ತಿದ್ದಂತೆ ವಿಚಾರ ಮಾಡಿದನು, ತನ್ನ ಮನೆಯಲ್ಲಿ ಮುರಿದು ಬಿದ್ದ ಮಂಚವಿದೆ, ನನ್ನ ಹೆಂಡತಿಯನ್ನು ಕರೆದುಕೊಂಡು ನನ್ನ ಮನೆಗೆ ಹೋದರೆ ಅಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ. ನನ್ನ ಮನೆಯ ಪರಿಸ್ಥಿತಿಯಿಂದ ನನ್ನ ಹೆಂಡತಿಯ ಮುಂದೆ ನಾಚಿಕೆಯಿಂದ ತಲೆ ತಗ್ಗಿಸಬೇಕಾಗುತ್ತದೆ ಎಂದು ವಿಚಾರ ಮಾಡಿಕೊಂಡು ಅವನು ಒಂದು ನಿರ್ಧಾರ ಮಾಡಿದನು. ನಾನು ನನ್ನ ಹೆಂಡತಿಯನ್ನು ವೃದ್ಧ ಮಾತೆಯ ಮನೆಯಲ್ಲೇ ಇರಿಸುತ್ತೇನೆ ಎಂದು ಅಂದುಕೊಂಡು ಅವಳ ಮನೆಗೆ ಬಂದು ತಲುಪಿದನು. ತನ್ನ ಹೆಂಡತಿಯನ್ನು ಅಲ್ಲಿಯೇ ಬಿಟ್ಟು ತನ್ನ ಮನೆಗೆ ಬಂದನು. ರಾತ್ರಿಯಿಡೀ ಬಡ ವ್ಯಕ್ತಿಯ ಸೊಸೆಯು ವೃದ್ಧ ಮಾತೆಯ ಬಳಿಯೇ ಇದ್ದಳು. ಇತ್ತ ಕಡೆ ಬಡ ವ್ಯಕ್ತಿಯು ತನ್ನ ಏಳು ಜನ ಮಕ್ಕಳನ್ನು ಕರೆದುಕೊಂಡು ರಾಜನ ಬಳಿ ಕೆಲಸಕ್ಕೆ ಹೋದನು. ಇತ್ತ ಕಡೆ ಏನಾಯಿತು ಎಂದರೆ, ವೃದ್ಧೆಯು ಯೋಚಿಸಿದಳು, ಆ ಬಡ ವ್ಯಕ್ತಿಯ ಯಾವುದೇ ಹುಡುಗರು ಸೊಸೆಯನ್ನು ಕರೆದುಕೊಂಡು ಹೋಗಲು ಬರಲಿಲ್ಲ, ನಾನೇ ಹೋಗಿ ಇವಳನ್ನು ಅವರ ಮನೆಗೆ ಬಿಟ್ಟು ಬರುತ್ತೇನೆ ಎಂದು ಯೋಚಿಸಿ ಮುದುಕಿ ಹೇಳಿದಳು, ಮಗಳೇ, ನಾನು ನಿನ್ನನ್ನು ನಿನ್ನ ಮನೆಗೆ ಬಿಟ್ಟು ಬರುತ್ತೇನೆ. ಆಗ ಸೊಸೆ ಕೇಳಿದಳು, ಅಮ್ಮ, ನನಗೊಂದು ವಿಷಯವನ್ನು ಹೇಳಿ, ಇದು ನಮ್ಮ ಮನೆಯಲ್ಲವೇ? ಆಗ ಮುದುಕಿಯು ಎಲ್ಲವನ್ನೂ ಸೊಸೆಗೆ ಹೇಳಿದಳು. ಸೊಸೆಯನ್ನು ಕರೆದುಕೊಂಡು ಮುದುಕಿಯು ಬಡ ವ್ಯಕ್ತಿಯ ಮನೆಗೆ ಬಂದಳು. ಸೊಸೆಯು ಬಂದು ತನ್ನ ಮನೆಯನ್ನು ನೋಡಿದಾಗ ಮನೆಯ ತುಂಬೆಲ್ಲ ಕಟ್ಟಿಗೆಯ ಒಲೆಗಳನ್ನು ಇಟ್ಟಿದ್ದರು. ಒಲೆಯಲ್ಲಿ ಬೂದಿ ತುಂಬಿಕೊಂಡಿತ್ತು. ಇಡೀ ಮನೆಗೂ ಬೂದಿ ಹರಡಿಕೊಂಡಿತ್ತು. ಮತ್ತೊಂದು ಕಡೆ ಮಂಚ ಮುರಿದು ಹೋಗಿದೆ. ಹಾಸಿಗೆಯ ಕಡೆ ನೋಡಿದಾಗ ಹಾಸಿಗೆ ಮೇಲೆ ತುಂಬ ಧೂಳು ಮೆತ್ತಿಕೊಂಡಿತ್ತು. ಸೊಸೆಯು ತನ್ನ ಮನೆಯ ಇಂತಹ ದೃಶ್ಯವನ್ನು ನೋಡಿದಾಗ ಅವಳ ಕಣ್ಣಿಂದ ಕಣ್ಣೀರು ಸುರಿಯಿತು. ಇತ್ತ ಕಡೆ ಮುದುಕಿಯು ತನ್ನ ಮನೆಗೆ ಹೊರಟು ಬಂದಳು. ಸೊಸೆಯು ತನ್ನ ಮನೆಯಲ್ಲಿಯೇ ಉಳಿದಳು. ತುಂಬ ಹೊತ್ತಿನವರೆಗೆ ಅಳತೊಡಗಿದಳು. ಇದಾದ ಮೇಲೆ ಅವಳು ಯೋಚಿಸಿದಳು, ಅವಳು ತುಂಬ ಬುದ್ಧಿವಂತೆಯಾಗಿದ್ದಳು. ಈಗ ಅಳುವುದರಿಂದ ಯಾವುದೇ ಪ್ರಯೋಜನವಿಲ್ಲ.
ನಾನೇನಾದರೂ ಮಾಡಲೇಬೇಕು ಎಂದುಕೊಂಡು ಅವಳು ತುಂಬ ಬುದ್ಧಿವಂತಿಕೆಯಿಂದ ವ್ಯವಹರಿಸಿದಳು. ಅವಳು ಎದ್ದು ನಿಂತಳು. ಮನೆಯಲ್ಲಿ ಎಷ್ಟು ಒಲೆಗಳಿದ್ದವೋ ಅದೆಲ್ಲವನ್ನು ಒಡೆದು ಹಾಕಿದಳು. ಕೇವಲ ಒಂದೇ ಒಂದು ಒಲೆಯನ್ನು ಇಟ್ಟಳು. ಎಲ್ಲವನ್ನೂ ಒಂದೆಡೆ ಒಟ್ಟುಗೂಡಿಸಿದಳು. ಮನೆಯನ್ನು ಸ್ವಚ್ಛಗೊಳಿಸಿದಳು ಮತ್ತು ಹಾಸಿಗೆಯನ್ನು ಜಾಡಿಸಿದಳು. ಅಂದರೆ ಅವಳು ಮನೆಯ ಚಿತ್ರಣವನ್ನೇ ಬದಲಾಯಿಸಿದಳು. ಸಂಜೆಯಾಗುತ್ತಿದ್ದಂತೆ ಅವಳು ತನ್ನ ಪತಿ ಬರುವುದನ್ನೇ ಕಾಯತೊಡಗಿದಳು. ಆದರೆ ಅವಳ ಗಂಡನು ಮನೆಗೆ ಬಂದು ತಲುಪಲಿಲ್ಲ. ರಾತ್ರಿಯಾಯಿತು. ಅವಳು ಗಾಬರಿಗೊಂಡಳು. ಅವಳಲ್ಲಿ ಹಲವಾರು ವಿಚಾರಗಳು ಮೂಡಿದವು. ಒಂದು ವೇಳೆ ನನ್ನ ಗಂಡ ನಮ್ಮ ಮನೆಗೆ ಬರದೆ ಯಾರೋ ಪರಪುರುಷರು ನಮ್ಮ ಮನೆಗೆ ಪ್ರವೇಶ ಮಾಡಿದರೆ ನಾನೇನು ಮಾಡಲಿ? ಅವರು ನನ್ನನ್ನು ನೋಡಿ ನನ್ನ ಮೇಲೆ ಕೆಟ್ಟ ದೃಷ್ಟಿ ಬೀರಲು ಪ್ರಯತ್ನಿಸಿದರೆ ಆನಂತರ ಏನಾದರೂ ಅನರ್ಥವಾಗುತ್ತದೆ. ವೀಕ್ಷಕರೇ, ಈ ರೀತಿಯಲ್ಲಿ ಸೊಸೆಯು ಕುಳಿತಲ್ಲಿಯೇ ಬೇರೆ ಬೇರೆ ವಿಚಾರಗಳನ್ನು ಯೋಚಿಸತೊಡಗಿದಳು. ಅಷ್ಟರಲ್ಲಿ ಅವಳ ಗಂಡನು ತನ್ನ ಸಹೋದರರೊಂದಿಗೆ ಮತ್ತು ತನ್ನ ತಂದೆಯೊಂದಿಗೆ ಮನೆಗೆ ಬಂದು ತಲುಪಿದನು. ಯಾವಾಗ ಬಡ ವ್ಯಕ್ತಿಯು ತನ್ನ ಮಕ್ಕಳೊಂದಿಗೆ ತನ್ನ ಮನೆಗೆ ತಲುಪಿದನೋ ಆಗ ಅವನು ನೋಡಿದನು, ಮನೆಯ ನೋಟವೇ ಬದಲಾಗಿ ಹೋಗಿತ್ತು. ಇತ್ತ ಕಡೆ ಮಾವ ಬಂದು ತನ್ನ ಸೊಸೆಯಲ್ಲಿ ಕೇಳಿದನು, ಮಗಳೇ, ನೀನು ಇದೇನು ಮಾಡಿದೆ? ನೀನು ಎಲ್ಲ ಒಲೆಗಳನ್ನು ಒಡೆದು ಹಾಕಿದೆಯಲ್ಲ? ಆಗ ಸೊಸೆ ಹೇಳಿದಳು, ಅಪ್ಪಾಜಿ, ಈ ಮನೆಯಲ್ಲಿ ಇನ್ನು ಮುಂದೆ ಒಂದೇ ಒಲೆ ಉರಿಯಬೇಕು. ಎಲ್ಲರಿಗೂ ಭೋಜನವನ್ನು ನಾನೇ ಮಾಡುತ್ತೇನೆ. ಸೊಸೆಯ ಈ ಮಾತುಗಳನ್ನು ಕೇಳಿ ಅವಳ ಮಾವ ಹಾಗೂ ಮೈದುನರು ತುಂಬ ಖುಷಿಯಾದರು. ಅವರು ತಮ್ಮ ಅಂದಿನ ದುಡಿಮೆಯಾದ ಮೂರು ಸೇರು ಧಾನ್ಯಗಳನ್ನು ತೆಗೆದುಕೊಂಡು ಬಂದಿದ್ದರು. ಸೊಸೆಯು ಭೋಜನವನ್ನು ತಯಾರು ಮಾಡಿದಳು. ಆದರೆ ಯಾರ ಹೊಟ್ಟೆಯೂ ತುಂಬಲಿಲ್ಲ. ವೀಕ್ಷಕರೇ, ಆ ಸೊಸೆಯು ಮೂರು ದಿನಗಳವರೆಗೆ ಈ ರೀತಿ ಅಡುಗೆಯನ್ನು ಮಾಡುತ್ತಾ ಸಾಗಿದಳು. ಆದರೆ ಒಂದು ದಿನವೂ ಯಾರ ಹೊಟ್ಟೆಯೂ ತುಂಬಲಿಲ್ಲ. ನಾಲ್ಕನೇ ದಿನ ಅವಳು ತನ್ನ ಮಾವನಲ್ಲಿ ಹೇಳಿದಳು, ನೀವೆಲ್ಲರೂ ಪ್ರತಿದಿನ ಆ ರಾಜನ ಬಳಿ ನೌಕರಿ ಮಾಡಲು ಹೋಗುತ್ತಿದ್ದೀರಿ. ಇದಕ್ಕೆ ಬದಲಾಗಿ ರಾಜನು ನಿಮಗೆ ಮೂರು ಸೇರು ಧಾನ್ಯವನ್ನು ನೀಡುತ್ತಾನೆ. ಇದರಿಂದ ನಮ್ಮೆಲ್ಲರ ಹೊಟ್ಟೆ ತುಂಬುವುದಿಲ್ಲ. ಇಂದು ಹೋದಾಗ ಸಂಜೆಯ ಸಮಯ ಅವರು ಧಾನ್ಯವನ್ನು ನೀಡುವಾಗ ಅವರಲ್ಲಿ ಹೇಳಿ, ಮೂರು ಸೇರು ಧಾನ್ಯದಿಂದ ನಮಗೆ ಹೊಟ್ಟೆ ತುಂಬುವುದಿಲ್ಲ, ಇದರ ಮೂರು ಪಟ್ಟು ಧಾನ್ಯವನ್ನು ನಮಗೆ ನೀಡಿ ಎಂದು. ಸೊಸೆಯ ಈ ಮಾತನ್ನು ಕೇಳಿ ಮಾವ ಹೇಳಿದನು, ಮಗಳೇ, ನಿನಗೆ ಗೊತ್ತಿಲ್ಲ, ನಾನು ಕೆಲಸ ಮಾಡಲು ಹೋಗುತ್ತಿರುವ ರಾಜನು ತುಂಬ ದುಷ್ಟನಾಗಿದ್ದಾನೆ. ಇದು ನಿನಗೆ ಗೊತ್ತಿಲ್ಲವೇ? ಒಂದು ವೇಳೆ ನಾನು ರಾಜನಲ್ಲಿ ಇದರ ಮೂರು ಪಟ್ಟು ಸೇರನ್ನು ಕೇಳಿದರೆ ರಾಜನು ನಮ್ಮನ್ನು ಸಾಯಿಸಬಹುದು. ನನಗೆ ಹಾಗೆ ಹೇಳಲು ಧೈರ್ಯವಿಲ್ಲ. ಆಗ ಸೊಸೆ ಹೇಳಿದಳು, ನೀವು ಗಾಬರಿಯಾಗಬೇಡಿ, ಅವಶ್ಯವಾಗಿ ಇದನ್ನು ಹೋಗಿ ರಾಜನಲ್ಲಿ ಹೇಳಿ. ರಾಜನು ಏನೂ ಹೇಳುವುದಿಲ್ಲ. ಮಾವನು ಹಾಗೆ ಮಾಡಿದನು. ತನ್ನ ಸೊಸೆಯು ಹೇಳಿದಂತೆ ಬಡ ವ್ಯಕ್ತಿಯು ತನ್ನ ಏಳು ಜನ ಮಕ್ಕಳೊಂದಿಗೆ ರಾಜನಲ್ಲಿ ಕೆಲಸ ಮಾಡಿದನು. ಸಂಜೆಯಾಗುತ್ತಿದ್ದಂತೆ ರಾಜನು ಮೂರು ಸೇರು ಧಾನ್ಯವನ್ನು ನೀಡುತ್ತಿದ್ದಂತೆ ಬಡ ವ್ಯಕ್ತಿಯು ರಾಜನಿಗೆ ಹೇಳಿದನು, ಮಹಾರಾಜರೇ, ಈ ಮೂರು ಸೇರು ಧಾನ್ಯಗಳಿಂದ ನಮ್ಮೆಲ್ಲರ ಹೊಟ್ಟೆ ತುಂಬುವುದಿಲ್ಲ. ಇದರ ಮೂರು ಪಟ್ಟು ಧಾನ್ಯವನ್ನು ಹೆಚ್ಚು ಮಾಡಿ ನಮಗೆ ನೀಡಿ. ರಾಜನು ಏನನ್ನೂ ಹೇಳದೆ ಅದರ ಮೂರು ಪಟ್ಟು ಧಾನ್ಯವನ್ನು ಹೆಚ್ಚಿಸಿ ನೀಡಿದನು.
ಆಗ ಆ ಧಾನ್ಯವನ್ನು ತೆಗೆದುಕೊಂಡು ತನ್ನ ಮನೆಗೆ ಹೊರಟು ಬಂದನು. ವೀಕ್ಷಕರೇ, ಅಂದು ಸೊಸೆಯು ಎಲ್ಲರಿಗೂ ಊಟವನ್ನು ತಯಾರು ಮಾಡಿದಳು. ಎಲ್ಲರ ಹೊಟ್ಟೆ ತುಂಬಿತು. ಈ ರೀತಿಯಲ್ಲಿ ಹಲವು ದಿನಗಳವರೆಗೆ ಹೀಗೆ ಸಾಗಿತು. ಮತ್ತೆ ಮುಂದೆ ಒಂದು ದಿನ ಸೊಸೆಯು ತನ್ನ ಮಾವನಲ್ಲಿ ಹೇಳಿದಳು, ಅಪ್ಪಾಜಿ, ಇಂದು ಮತ್ತೆ ಹೋಗಿ ರಾಜನಲ್ಲಿ ಹೇಳಿ, ನಮಗೆ ಈಗ ಕೊಡುತ್ತಿರುವ ಧಾನ್ಯವು ಸಾಲುತ್ತಿಲ್ಲ, ಸ್ವಲ್ಪ ಹೆಚ್ಚು ಮಾಡಿ ಕೊಡುವಂತೆ ರಾಜನಲ್ಲಿ ಹೇಳಿ ಎಂದಾಗ ಮಾವ ಹೇಳಿದನು, ಮಗಳೇ, ನಿನಗೇನು ಹುಚ್ಚು ಹಿಡಿದಿದೆಯೇ? ಕಳೆದ ಬಾರಿ ನಾನು ಹಾಗೂ ಹೀಗೂ ಧೈರ್ಯ ಮಾಡಿಕೊಂಡು ಹೇಳಿದೆ, ಈಗ ನನಗೆ ಯಾವುದೇ ಧೈರ್ಯವಿಲ್ಲ. ನಾನು ನಿನಗೆ ಮೊದಲೇ ಹೇಳಿದ ಹಾಗೆ ರಾಜನು ನಮಗೆ ಕಠಿಣ ಶಿಕ್ಷೆ ನೀಡಬಹುದು, ಮೃತ್ಯುದಂಡ ಕೂಡ ನೀಡಬಹುದು. ಆಗ ಸೊಸೆಯು ಹೇಳಿದಳು, ಅಪ್ಪಾಜಿ, ಗಾಬರಿಯಾಗಬೇಡಿ, ಅವರ ಬಳಿ ಹೋಗಿ ಹೇಳಿ, ಸ್ವಲ್ಪ ಪ್ರಮಾಣ ಧಾನ್ಯವನ್ನು ಹೆಚ್ಚು ಮಾಡಿ ಎಂದು ಕೇಳಿಕೊಳ್ಳಿ. ಇತ್ತ ಕಡೆ ಬಡ ವ್ಯಕ್ತಿಯು ತನ್ನ ಏಳು ಜನ ಮಕ್ಕಳೊಂದಿಗೆ ರಾಜನ ಬಳಿ ಕೆಲಸಕ್ಕೆ ಬಂದನು. ಸಂಜೆ ಧಾನ್ಯಗಳನ್ನು ನೀಡಲು ಸ್ವತಃ ರಾಜ ಬಂದಾಗ ಬಡ ವ್ಯಕ್ತಿಯು ರಾಜನಲ್ಲಿ ಕೈಜೋಡಿಸಿ ಹೇಳಿದನು, ಮಹಾರಾಜರೇ, ನಮಗೆ ಇದು ಸಾಲುತ್ತಿಲ್ಲ ಎಂದಾಗ ರಾಜನು ಮೂರು ಪಟ್ಟು ಇನ್ನೂ ಹೆಚ್ಚಿಸಿ ಧಾನ್ಯವನ್ನು ನೀಡಿದನು. ಈಗಂತೂ ಬಡವ ಹಾಗೂ ಬಡವನ ಮಕ್ಕಳು ತುಂಬ ಖುಷಿಯಾದರು. ಎಲ್ಲ ಧಾನ್ಯವನ್ನು ತೆಗೆದುಕೊಂಡು ತಮ್ಮ ಮನೆಗೆ ಬಂದರು. ಇತ್ತ ಕಡೆ ಏನಾಗುತ್ತದೆ ಎಂದರೆ, ಮೂರು ಸೇರು ಧಾನ್ಯವನ್ನು ಸೊಸೆಯು ಪ್ರತಿದಿನ ಉಳಿಸುತ್ತಾ ಹೋದಳು. ತುಂಬ ದಿನಗಳವರೆಗೆ ಈ ವ್ಯವಸ್ಥೆ ಜಾರಿಯಲ್ಲಿತ್ತು. ತುಂಬ ಧಾನ್ಯಗಳನ್ನು ಸೊಸೆ ಉಳಿಸಿ ಒಟ್ಟುಗೂಡಿಸಿದಳು. ಆಗ ಒಂದು ದಿನ ಸೊಸೆಯು ಮಾವನಲ್ಲಿ ಹೇಳಿದಳು, ಅಪ್ಪಾಜಿ, ಈ ರೀತಿ ರಾಜನ ಬಳಿ ದುಡಿಮೆಯನ್ನು ಮಾಡುತ್ತಿದ್ದರೆ ಯಾವಾಗಲೂ ಮತ್ತೊಬ್ಬರ ಗುಲಾಮರಾಗಿಯೇ ಇರಬೇಕಾಗುತ್ತದೆ. ನೀವು ಸ್ವಂತ ನಿಮ್ಮ ಯಾವುದಾದರೂ ಒಂದು ವ್ಯವಹಾರವನ್ನು ಶುರು ಮಾಡಿ. ಆಗ ಮಾವ ಸೊಸೆಗೆ ಹೇಳಿದನು, ಮಗಳೇ, ಇದೆಂಥ ಮಾತನಾಡುತ್ತಿದ್ದೀಯಾ? ನನ್ನ ಬಳಿ ಏನೂ ಇಲ್ಲ. ಹಾಗೆಂದ ಮೇಲೆ ನಾನು ಹೇಗೆ ವ್ಯವಹಾರವನ್ನು ಶುರು ಮಾಡಲಿ? ಆಗ ಸೊಸೆ ಹೇಳಿದಳು, ನಾನು ಪ್ರತಿದಿನ ಮೂರು ಸೇರು ಧಾನ್ಯವನ್ನು ರಕ್ಷಿಸಿ ಇಟ್ಟಿದ್ದೇನೆ, ಅದೆಲ್ಲವನ್ನು ಒಟ್ಟುಗೂಡಿಸಿದ್ದೇನೆ. ನೀವು ಬಾಜಾರಿಗೆ ಹೋಗಿ ಒಂದು ಅಂಗಡಿಯನ್ನು ತೆಗೆದುಕೊಳ್ಳಿ, ನಿಮ್ಮ ವ್ಯವಹಾರವನ್ನು ಶುರು ಮಾಡಿ. ಆಗ ಬಡ ವ್ಯಕ್ತಿಯು ಉತ್ತರ ನೀಡಿದನು, ಮಗಳ, ಈ ವಿಷಯ ರಾಜನಿಗೆ ತಿಳಿದರೆ ನಮ್ಮನ್ನು ನೇಣುಗಂಬಕ್ಕೆ ಏರಿಸುತ್ತಾನೆ. ಆಗ ಸೊಸೆ ಹೇಳಿದಳು, ಅಪ್ಪಾಜಿ, ನೀವೇನು ಚಿಂತೆ ಮಾಡಬೇಡಿ, ರಾಜನು ಏನೂ ಹೇಳುವುದಿಲ್ಲ. ನಾನು ಹೇಳುತ್ತಿದ್ದೇನೆ, ಯಾವುದಾದರೂ ಒಂದು ವ್ಯವಹಾರವನ್ನು ಶುರು ಮಾಡಿ. ಆಗ ಬಡ ವ್ಯಕ್ತಿಯು ಪೇಟೆಗೆ ಹೋದನು. ಅವನಿಗೆ ಒಂದು ಅಂಗಡಿಯೂ ಕೂಡ ಸಿಗುತ್ತದೆ. ಮಾರನೇ ದಿನವೇ ತನ್ನ ದಂಧೆಯನ್ನು ಪ್ರಾರಂಭ ಮಾಡಿದನು. ಮೊದಲ ದಿನ ಸ್ವಲ್ಪ ಕಡಿಮೆ ಗ್ರಾಹಕರು ಬಂದರು. ಅದಾದ ಮೇಲೆ ಗ್ರಾಹಕರು ಹೆಚ್ಚುತ್ತಾ ಸಾಗಿದರು. ಸಂಜೆ ಆಗುತ್ತಿದ್ದಂತೆ ಮಾವನು ತನ್ನ ಮನೆಗೆ ಬಂದನು ಮತ್ತು ನೆಮ್ಮದಿಯಿಂದ ಭೋಜನವನ್ನು ಮಾಡಿದನು ಮತ್ತು ವಿಶ್ರಾಂತಿ ತೆಗೆದುಕೊಂಡನು. ಇತ್ತ ಕಡೆ ಅವನ ಸೊಸೆ ಹೇಳಿದಳು, ನೀವು ಮನೆಗೆ ಬರುವಾಗ ಬರಿಗೈಯಲ್ಲಿ ಬರಬೇಡಿ, ನೀವು ಏನಾದರೂ ಮನೆಗೆ ತೆಗೆದುಕೊಂಡು ಬನ್ನಿ. ದಾರಿಯಲ್ಲಿ ನಿಮಗೆ ಏನು ಸಿಗುತ್ತದೆಯೋ ಅದನ್ನೇ ತೆಗೆದುಕೊಂಡು ಬನ್ನಿ, ಬರಿಗೈಯಲ್ಲಿ ಮಾತ್ರ ಬರಬೇಡಿ. ಆಗ ಮಾವ ಹೇಳಿದನು, ಸರಿ ಮಗಳೇ. ಮಾರನೇ ದಿನವಾಗುತ್ತಿದ್ದಂತೆ ತನ್ನ ಏಳು ಜನ ಮಕ್ಕಳನ್ನು ಕರೆದುಕೊಂಡು ತನ್ನ ಅಂಗಡಿಗೆ ಬಂದನು. ಇಡೀ ದಿನ ಅಂಗಡಿಯಲ್ಲೇ ಇದ್ದನು. ಸಂಜೆಯಾಗುತ್ತಿದ್ದಂತೆ ಏನಾದರೂ ಅವರಿಗೆ ಸಿಗುತ್ತಿತ್ತು. ಅದನ್ನು ತೆಗೆದುಕೊಂಡು ಅವರು ಮನೆಗೆ ಬರುತ್ತಿದ್ದರು. ಆ ದಿನ ಅವರ ದೃಷ್ಟಿ ಒಂದು ಕಾಗದದ ಮೇಲೆ ಬಿತ್ತು. ಅವನು ಕಾಗದವನ್ನು ತೆಗೆದುಕೊಂಡು ಬಂದನು. ಸೊಸೆಯು ಏನು ಮಾಡುತ್ತಿದ್ದಳು ಎಂದರೆ ಅವೆಲ್ಲವನ್ನು ಒಂದು ಕೋಣೆಯಲ್ಲಿ ಒಟ್ಟುಗೂಡಿಸಿ ಸರಿಯಾಗಿ ಇಡುತ್ತಿದ್ದಳು.
ಈ ರೀತಿಯಲ್ಲಿ ಸ್ವಲ್ಪ ದಿನ ಹೀಗೆ ನಡೆಯಿತು. ಒಂದು ದಿನ ಏನಾಯಿತು ಎಂದರೆ, ಅವಳ ಮಾವ ಸಂಜೆಯ ಸಮಯ ಅಂಗಡಿಯನ್ನು ಬಂದ್ ಮಾಡಿ ಮನೆಗೆ ಮರಳಿ ಬರುತ್ತಿದ್ದನು. ಅವನಿಗೆ ಯಾವುದೋ ಒಂದು ವಸ್ತು ಸಿಕ್ಕಿತು. ಆಗ ಅವನು ಯೋಚಿಸಿದನು, ನಾನು ಮನೆಗೆ ಹೋಗುವಾಗ ಏನಾದರೂ ತೆಗೆದುಕೊಂಡು ಹೋಗದಿದ್ದರೆ ನನ್ನ ಸೊಸೆಯು ಸಿಟ್ಟಾಗುತ್ತಾಳೆ. ಆಗ ಅವನು ಒಂದು ಸತ್ತ ಸರ್ಪವನ್ನು ನೋಡಿದನು. ಸರ್ಪದ ಬಳಿ ಹೋದನು ಮತ್ತು ಯೋಚಿಸತೊಡಗಿದನು, ಈ ಸರ್ಪವು ಸತ್ತು ಹೋಗಿದೆ, ಈಗ ನಾನು ಮನೆಗೆ ಏನನ್ನು ತೆಗೆದುಕೊಂಡು ಹೋಗಲಿ? ಸರಿ, ನಾನು ಇದನ್ನೇ ತೆಗೆದುಕೊಂಡು ಹೋಗುತ್ತೇನೆ. ಅವನು ಒಂದು ಕಟ್ಟಿಗೆಗೆ ಸುತ್ತಿಕೊಂಡು ಸತ್ತ ಸರ್ಪವನ್ನು ತೆಗೆದುಕೊಂಡು ಬಂದನು. ಅದನ್ನು ಸೊಸೆಯು ನೋಡಿದಳು. ಅಪ್ಪಾಜಿ, ನೀವು ಇದೇನನ್ನು ತೆಗೆದುಕೊಂಡು ಬಂದಿದ್ದೀರಿ? ಆಗ ಮಾವ ಹೇಳಿದನು, ಮಗಳೇ, ನೀನು ಹೇಳಿದೀಯಾ ಅಲ್ಲವೇ, ಮನೆಗೆ ಬರುವಾಗ ಏನಾದರೂ ತೆಗೆದುಕೊಂಡು ಬನ್ನಿ, ಬರಿಗೈಯಲ್ಲಿ ಬರಬೇಡಿ ಎಂದು. ಇಂದು ನನಗೆ ಯಾವುದೇ ವಸ್ತು ಸಿಗಲಿಲ್ಲ, ಕೇವಲ ಈ ಸತ್ತ ಸರ್ಪ ಮಾತ್ರ ನನಗೆ ಸಿಕ್ಕಿರುವುದು. ಆದ್ದರಿಂದ ನಾನು ಇದನ್ನೇ ತೆಗೆದುಕೊಂಡು ಬಂದೆ. ಆಗ ಸೊಸೆ ಹೇಳಿದಳು, ಸರಿ, ನೀವು ಒಂದು ಕೆಲಸ ಮಾಡಿ, ಇದನ್ನು ಮನೆಯ ಛಾವಣಿಯ ಮೇಲಕ್ಕೆ ಎಸೆಯಿರಿ. ಮಾವನು ಸರ್ಪವನ್ನು ಮೇಲ್ಗಡೆ ಛಾವಣಿಯ ಮೇಲೆ ಎಸೆದನು. ಮತ್ತೊಂದು ಕಡೆ ಏನಾಯಿತೆಂದರೆ, ಒಂದು ಹದ್ದು ರಾಜ್ಯದ ರಾಣಿಯ ಒಂದು ಮುತ್ತಿನ ಸರವನ್ನು ಎತ್ತಿಕೊಂಡು ಆಕಾಶದಲ್ಲಿ ಹಾರಾಡುತ್ತಿತ್ತು. ಅದು ಬಡ ವ್ಯಕ್ತಿಯ ಮನೆಯ ಮೇಲಿಂದ ಸಾಗುತ್ತಿರುವಾಗ ಅದರ ದೃಷ್ಟಿಯು ಈ ಸರ್ಪದ ಮೇಲೆ ಬಿತ್ತು. ಆಗ ತಕ್ಷಣ ಹದ್ದು ಛಾವಣಿಯ ಮೇಲೆ ಬಂದು ಹಾರವನ್ನು ಬಿಟ್ಟು ಸರ್ಪವನ್ನು ಎತ್ತಿಕೊಂಡು ಆಕಾಶದ ಕಡೆಗೆ ಹಾರಿ ಹೋಯಿತು. ಇತ್ತ ಕಡೆ ಸೊಸೆಯು ತನ್ನ ತೊಳೆದ ಬಟ್ಟೆಗಳನ್ನು ಒಣಗಿಸಲು ಛಾವಣಿಯ ಮೇಲೆ ಬಂದಾಗ ಮುತ್ತಿನ ಹಾರವು ಅವಳ ಕಣ್ಣಿಗೆ ಬಿದ್ದಿತು. ಸುಮ್ಮನೆ ಅವಳು ಹಾರವನ್ನು ಎತ್ತಿಕೊಂಡು ತನ್ನ ಪೆಟ್ಟಿಗೆಯಲ್ಲಿ ಇಟ್ಟಳು. ಇತ್ತ ಕಡೆ ರಾಣಿಯ ಹಾರವನ್ನು ಹದ್ದು ಎತ್ತಿಕೊಂಡು ಹೋದ ವಿಷಯವು ಇಡೀ ರಾಜ್ಯದಲ್ಲಿ ಹರಡಿತು. ರಾಜನು ಒಂದು ಆದೇಶವನ್ನು ಹೊರಡಿಸಿದನು. ಹದ್ದು ಹಾರವನ್ನು ಎಲ್ಲಿಗೆ ತೆಗೆದುಕೊಂಡು ಹೋಯಿತು? ಯಾರಿಗಾದರೂ ಹಾರ ದೊರೆತರೆ ಆ ಹಾರವನ್ನು ನಮಗೆ ತಲುಪಿಸಬೇಕು, ಏಕೆಂದರೆ ಅದು ನಮ್ಮ ರಾಣಿಯ ನೆಚ್ಚಿನ ಹಾರವಾಗಿದೆ. ಯಾವುದೇ ವ್ಯಕ್ತಿಯು ಆ ಹಾರವನ್ನು ತೆಗೆದುಕೊಂಡು ಬಂದರೆ ಅವರಿಗೆ ಕೇಳಿದಷ್ಟು ಬಹುಮಾನವನ್ನು ನೀಡಲಾಗುವುದು. ಇತ್ತ ಕಡೆ ಇಡೀ ರಾಜ್ಯದ ಜನರು ರಾಜನ ಬಹುಮಾನವನ್ನು ಪಡೆದುಕೊಳ್ಳಲು ಮುತ್ತಿನ ಹಾರದ ಹುಡುಕಾಟದಲ್ಲಿ ತೊಡಗಿದರು. ಈ ವಿಷಯವು ಸೊಸೆಗೂ ಕೂಡ ತಿಳಿಯಿತು. ತುಂಬಾ ದಿನಗಳವರೆಗೆ ರಾಜನು ಯಾರಾದರೂ ಹಾರವನ್ನು ತೆಗೆದುಕೊಂಡು ಬರಬಹುದು ಎಂದು ಎದುರು ನೋಡತೊಡಗಿದನು. ಆದರೆ ಯಾರೂ ಹಾರವನ್ನು ತೆಗೆದುಕೊಂಡು ಬರಲಿಲ್ಲ. ಆಗ ರಾಜನಿಗೆ ತುಂಬಾ ಕೋಪ ಬಂದಿತ್ತು. ತನ್ನ ಸೈನಿಕರಲ್ಲಿ ಹೇಳಿದನು. ತನ್ನ ಮಂತ್ರಿಗೆ ಒಂದು ಆದೇಶವನ್ನು ನೀಡಿದನು. ಆದಷ್ಟು ಬೇಗ ರಾಜ್ಯದೆಲ್ಲೆಡೆ ಡಂಗೂರವನ್ನು ಸಾರು, ಇಲ್ಲಿಯವರೆಗೂ ಹಾರ ಸಿಕ್ಕಿಲ್ಲ. ಯಾರ ಬಳಿಯಾದರೂ ಹಾರವಿದ್ದರೆ ಅವರಿಗೆ ಬಹುಮಾನ ಕೊಡುವುದರ ಬದಲು ಶಿಕ್ಷೆಯನ್ನು ನೀಡಲಾಗುವುದು. ಒಂದು ದಿನ ಇದು ಸೊಸೆಗೆ ತಿಳಿದಾಗ ತನ್ನ ಮಾವನಲ್ಲಿ ಕೇಳಿದಳು, ರಾಣಿಯ ಹಾರವು ರಾಜನಿಗೆ ಇನ್ನೂ ಸಿಗಲಿಲ್ಲವೇ? ಇಲ್ಲ, ಸಿಕ್ಕಿಲ್ಲ ಎಂಬ ಉತ್ತರ ಬಂದಿತು. ಅಷ್ಟೊಂದು ಹುಡುಕಾಡಿದರೂ ಸಿಗಲಿಲ್ಲವೇ ಎಂದು ಸೊಸೆ ಕೇಳಿದಾಗ ಮಾವ ಹೇಳಿದನು, ಈ ಮೊದಲು ರಾಜನು ಹಾರವನ್ನು ತಂದುಕೊಟ್ಟವರಿಗೆ ಬಹುಮಾನ ಕೊಡುತ್ತೇನೆ ಎನ್ನುತ್ತಿದ್ದನು. ಆದರೆ ಈಗ ಯಾರ ಬಳಿ ಹಾರ ಇರುವುದೋ ಅವರಿಗೆ ಬಹುಮಾನ ನೀಡುವುದರ ಬದಲು ಶಿಕ್ಷೆಯನ್ನು ನೀಡಲಾಗುವುದು ಎಂದು ಆದೇಶ ಹೊರಡಿಸಿದ್ದಾನೆ.
ಇತ್ತ ಕಡೆ ಸೊಸೆಯು ತನ್ನ ಮಾವನಲ್ಲಿ ಹೇಳಿದಳು, ಅಪ್ಪಾಜಿ, ಹಾರ ಎಲ್ಲಿ ಹೋಯಿತು ಎಂದು ನಿಮಗೇನಾದರೂ ಗೊತ್ತಿದೆಯೇ? ಅದರ ರಹಸ್ಯ ಬೇರೆ ಯಾರಿಗಾದರೂ ತಿಳಿದಿದೆಯೇ? ಆಗ ಮಾವ ಹೇಳಿದನು, ಮಗಳೇ, ನೋಡಿದವರು ಹೇಳುತ್ತಾರೆ ಈ ಹಾರವನ್ನು ಒಂದು ಹದ್ದು ಬಾಯಲ್ಲಿ ಕಚ್ಚಿಕೊಂಡು ಹಾರಿ ಹೋಗಿದೆ, ಯಾರದೋ ಚಾವಣಿಯ ಮೇಲೆ ಹಾಕಿದೆ. ಆಗ ಸೊಸೆ ಹೇಳಿದಳು, ಆ ಹಾರ ನನ್ನ ಬಳಿ ಇದೆ, ನೀವು ಒಂದು ಕೆಲಸ ಮಾಡಿ, ಸುಳ್ಳು ಪೊಳ್ಳು ಅಕ್ಷರಗಳನ್ನು ಬರೆದಿರುವ ಹಳೆಯ ತಾಮ್ರದ ಹಾಳೆಗಳನ್ನು ತೆಗೆದುಕೊಂಡು ರಾಜನ ದರ್ಬಾರಿಗೆ ಹೋಗಿ ಮತ್ತು ರಾಜನ ಮುಂದೆ ಹೋಗಿ ಹಾಳೆಯನ್ನು ತೆರೆದು ಓದಿದ ಹಾಗೆ ನಟಿಸಿ ಹೀಗೆ ಹೇಳಿ, ನಿಮ್ಮ ಹಾರವು ಚಾವಣಿಯ ಮೇಲಿಲ್ಲ, ಬದಲಾಗಿ ಅರಮನೆಯ ಹಿಂಬದಿಯಲ್ಲಿರುವ ಬಾವಿಯಲ್ಲಿದೆ ಎಂದು. ತನ್ನ ಸೊಸೆಯ ಮಾತನ್ನು ಕೇಳಿ ಬಡ ವ್ಯಕ್ತಿಯು ಗಾಬರಿಯಾದನು. ನಿನಗೇನು ಹುಚ್ಚು ಹಿಡಿದಿದೆಯೇ? ನನಗಂತೂ ಏನೂ ಗೊತ್ತಿಲ್ಲ. ರಾಜನು ಸತ್ಯವನ್ನು ತಿಳಿದರೆ ನಮ್ಮೆಲ್ಲರನ್ನು ಜೀವಂತ ಉಳಿಸುವುದಿಲ್ಲ. ನೀನು ಈ ರೀತಿ ಮಾಡು ಎಂದು ಹೇಳಿ ನನ್ನ ಪ್ರಾಣಕ್ಕೂ ಕೂಡ ಕಂಟಕವಾಗಿದ್ದೀಯ. ಆಗ ಸೊಸೆಯು ಹೇಳಿದಳು, ನಾನೇನು ಹೇಳುತ್ತಿದ್ದೇನೋ ಅದನ್ನೇ ಮಾಡಿ, ಈಗಲೇ ನೀವು ಹೋಗಿ ಎಂದಾಗ ಬಡ ವ್ಯಕ್ತಿಯು ತನ್ನ ಸೊಸೆಯ ಮೇಲೆ ನಂಬಿಕೆ ಇಟ್ಟನು ಮತ್ತು ಯಾವಾಗಲೂ ತನ್ನ ಸೊಸೆಯ ಮಾತನ್ನು ಕೇಳುತ್ತಿದ್ದನು. ಈಗಲೂ ಕೂಡ ತನ್ನ ಸೊಸೆಯ ಮಾತಿಗೆ ಒಪ್ಪಿಕೊಂಡು ದರ್ಬಾರಿಗೆ ಬಂದು ತಲುಪಿದನು ಮತ್ತು ರಾಜನಲ್ಲಿ ತಾಮ್ರದ ಹಾಳೆಗಳನ್ನು ನೋಡುತ್ತಾ ಹೇಳಿದನು, ಮಹಾರಾಜರೇ, ನಿಮ್ಮ ಹಾರವು ನಮ್ಮ ರಾಜ್ಯದ ಯಾವುದೇ ಮನೆಯ ಚಾವಣಿಯ ಮೇಲಿಲ್ಲ, ನಿಮ್ಮ ಅರಮನೆಯ ಹಿಂದಿರುವ ಬಾವಿಯಲ್ಲಿ ಬಿದ್ದಿದೆ. ರಾಜನು ಬಡ ವ್ಯಕ್ತಿಯ ಮಾತನ್ನು ಕೇಳಿ ತನ್ನ ಸಿಪಾಯಿಗಳನ್ನು ಕರೆಸಿದನು ಮತ್ತು ಅರಮನೆಯ ಹಿಂದಿನ ಬಾವಿಯಲ್ಲಿ ಹೋಗಿ ನೋಡುವಂತೆ ಹೇಳಿದನು. ಈಗಲೇ ಹೋಗಿ ಆ ಬಾವಿಯಲ್ಲಿ ಹಾರವನ್ನು ಹುಡುಕಿರಿ. ಸಿಪಾಯಿಗಳು ಅರಮನೆಯ ಹಿಂದಿನ ಬಾವಿಗೆ ಹುಡುಕುವುದಕ್ಕೆ ಹೋಗುವ ಮೊದಲು ಬಡ ವ್ಯಕ್ತಿಯ ಸೊಸೆಯು ಆ ಬಾವಿಯ ಬಳಿ ಹೋಗಿ ಯಾರಿಗೂ ತಿಳಿಯದ ಹಾಗೆ ಹಾರವನ್ನು ಹಾಕಿ ತನ್ನ ಮನೆಗೆ ಮರಳಿ ಬಂದಳು. ಇತ್ತ ಕಡೆ ಸೈನಿಕರು ಹಾರವನ್ನು ಹುಡುಕಲು ಅರಮನೆಯ ಹಿಂದೆ ಬರುತ್ತಿದ್ದಂತೆ ಅವರಿಗೆ ಹಾರ ಸಿಕ್ಕಿತು. ಅದನ್ನು ತೆಗೆದುಕೊಂಡು ಬಂದು ರಾಜನಿಗೆ ನೀಡಿದರು. ಆಗ ರಾಜನು ಪ್ರಸನ್ನನಾದನು ಮತ್ತು ಹೇಳಿದನು, ಇಲ್ಲಿಯವರೆಗೆ ನಾನು ಆ ಹಾರವನ್ನು ಹುಡುಕಲು ತುಂಬಾ ಕಷ್ಟಪಟ್ಟಿದ್ದೇನೆ, ಆದರೂ ಕೂಡ ನಮಗೆ ಹಾರ ದೊರೆತಿರಲಿಲ್ಲ. ಈಗ ನಿನ್ನಿಂದಾಗಿ ನಮಗೆ ಹಾರ ದೊರೆತಿತು. ಈಗ ನಿನಗೆ ಏನು ಬೇಕೋ ಅದನ್ನು ಕೇಳು, ನಾನು ನಿನಗೆ ಕೊಡುತ್ತೇನೆ. ಆಗ ಬಡ ವ್ಯಕ್ತಿ ಹೇಳಿದನು, ಮಹಾರಾಜರೇ, ನನ್ನನ್ನು ದಯವಿಟ್ಟು ಕ್ಷಮಿಸಿ. ನಾನು ನನ್ನ ಮನೆಯಲ್ಲಿ ಮಕ್ಕಳು ಹಾಗೂ ಸೊಸೆಯೊಂದಿಗೆ ಸಲಹೆಯನ್ನು ತೆಗೆದುಕೊಂಡು ಆನಂತರ ಏನು ಬೇಕು ಎಂದು ನಿಮ್ಮಲ್ಲಿ ಕೇಳುತ್ತೇನೆ. ಆಗ ರಾಜ ಹೇಳಿದನು, ಸರಿ, ನಿಮ್ಮ ಸೊಸೆ ಹಾಗೂ ಮಕ್ಕಳೊಂದಿಗೆ ಸಲಹೆ ತೆಗೆದುಕೊಂಡು ಬಾ. ಆಗ ಬಡ ವ್ಯಕ್ತಿಯು ತನ್ನ ಸೊಸೆಯ ಬಳಿಗೆ ಬಂದನು. ಮಗಳೇ, ಈಗ ಮಹಾರಾಜರು ನನಗೇನು ಬೇಕು ಅದನ್ನು ಕೇಳಿಕೊಳ್ಳಲು ಹೇಳಿದ್ದಾರೆ. ಆಗ ಸೊಸೆ ಹೇಳಿದಳು, ನೀವು ಈಗಲೇ ಹೋಗಿ ಮೊದಲು ರಾಜನಿಂದ ವಚನವನ್ನು ತೆಗೆದುಕೊಳ್ಳಿ, ಮತ್ತೆ ಹೇಳಿ, ನಾವು ಬೇಡಿದರೆ ನೀವು ಕೊಡದೆ ಹೋದರೆ ನಾವೇನು ಮಾಡುವುದು ಎಂದು ಹೇಳಿ. ಮೊದಲು ರಾಜನಿಂದ ವಚನವನ್ನು ತೆಗೆದುಕೊಳ್ಳಿ. ಆಗ ಮಾವ ಹೇಳಿದನು, ಸರಿ, ನಾನು ಹಾಗೆ ವಚನವನ್ನು ತೆಗೆದುಕೊಳ್ಳುತ್ತೇನೆ. ನಾನು ಅವರಲ್ಲಿ ಏನನ್ನು ಬೇಡಿಕೊಳ್ಳಲಿ?
ಆಗ ಸೊಸೆ ಹೇಳಿದಳು, ಸ್ವಲ್ಪ ದಿನಗಳ ನಂತರ ದೀಪಾವಳಿ ಹಬ್ಬ ಬರುತ್ತಿದೆ. ದೀಪಾವಳಿ ಆರಂಭದ ಮುನ್ನ ನೀರು ತುಂಬುವ ಹಬ್ಬದ ಧನ ತ್ರಯೋದಶಿಯಿಂದ ಹಿಡಿದು ದೀಪಾವಳಿಯವರೆಗಿನ ಮೂರು ದಿನ ಯಾರ ಮನೆಯಲ್ಲಿಯೂ ದೀಪವನ್ನು ಬೆಳಗಿಸಬಾರದು. ಎಲ್ಲರ ಮನೆಯಲ್ಲಿಯೂ ಕತ್ತಲೆ ತುಂಬಿರಬೇಕು. ತನ್ನ ಸೊಸೆಯ ಈ ಮಾತನ್ನು ಕೇಳಿ ಬಡ ವ್ಯಕ್ತಿಯು ಹಿಂದೆ ಸರಿದು ಹೇಳಿದನು, ಮಗಳೇ, ಇದೆಂಥ ಕೆಲಸವನ್ನು ಮಾಡುತ್ತಿದ್ದೀಯಾ? ಒಂದು ವೇಳೆ ರಾಜನಿಗೆ ಸತ್ಯ ತಿಳಿದರೆ ನಮ್ಮ ಮನೆಯವರನ್ನೆಲ್ಲ ಕೊಲ್ಲಿಸಬಹುದು. ಆಗ ಸೊಸೆ ಹೇಳಿದಳು, ಗಾಬರಿಯಾಗಬೇಡಿ, ನಾನೇನು ಹೇಳುತ್ತಿದ್ದೇನೋ ಅದನ್ನೇ ಮಾಡಿ. ಆಗ ಆ ಬಡ ವ್ಯಕ್ತಿಯು ದರ್ಬಾರಿಗೆ ಬಂದು ರಾಜನಲ್ಲಿ ಹೇಳಿದನು, ಮಹಾರಾಜರೇ, ನಾನು ನನ್ನಿಷ್ಟವನ್ನು ಕೇಳುವುದಕ್ಕಿಂತ ಮೊದಲು ನೀವು ನನಗೆ ಒಂದು ವಚನವನ್ನು ನೀಡಬೇಕು. ಆನಂತರ ನಾನು ಕೇಳಿದ ಮೇಲೆ ನಮಗೆ ಬೇಕಾದುದನ್ನು ಕೊಡದಿದ್ದರೆ ಏನು ಮಾಡುವುದು ಎಂದಾಗ ರಾಜ ಹೇಳಿದನು, ನಾನು ಈಗಲೇ ವಚನ ನೀಡುತ್ತೇನೆ, ನೀವು ಏನು ಕೇಳುತ್ತೀರೋ ಅದನ್ನೇ ಕೊಡುತ್ತೇನೆ. ಆಗ ಆ ಬಡ ವ್ಯಕ್ತಿ ಹೇಳಿದನು, ಸ್ವಲ್ಪ ದಿನಗಳ ನಂತರ ದೀಪಾವಳಿ ಹಬ್ಬ ಬರುತ್ತಿದೆ. ನೀರು ತುಂಬುವ ಹಬ್ಬದ ಧನ ತ್ರಯೋದಶಿಯಿಂದ ದೀಪಾವಳಿಯವರೆಗೆ ಯಾರ ಮನೆಯಲ್ಲಿಯೂ ದೀಪವನ್ನು ಬೆಳಗಿಸಬಾರದು. ಎಲ್ಲರ ಮನೆಯಲ್ಲಿಯೂ ಕತ್ತಲೆ ಇರಬೇಕು. ಕೇವಲ ನಮ್ಮ ಮನೆಯಲ್ಲಿ ಮಾತ್ರ ದೀಪವನ್ನು ಬೆಳಗಬೇಕು. ಇದನ್ನು ಕೇಳಿದ ರಾಜನಿಗೆ ತುಂಬ ಕೋಪ ಬಂದಿತು ಮತ್ತು ಹೇಳಿದನು, ನಿನಗೇನು ಹುಚ್ಚು ಹಿಡಿದಿದೆಯೇ? ನೀನು ಏನನ್ನು ಕೇಳುತ್ತಿದ್ದೀಯಾ? ಆಗ ಬಡ ವ್ಯಕ್ತಿಯು ಹೇಳಿದನು, ನೀವು ಕೇವಲ ದೀಪಾವಳಿಯವರೆಗೆ ದೀಪ ಹಚ್ಚಬೇಡಿ ಎಂದು ಹೇಳಿ. ಇದನ್ನು ಬಿಟ್ಟರೆ ನನಗೆ ಬೇರೇನೂ ಬೇಡ. ರಾಜನು ಮೊದಲೇ ವಚನವನ್ನು ನೀಡಿದ್ದನು, ಆದ್ದರಿಂದ ಸರಿ ಎಂದು ಹೇಳಿದನು. ಇತ್ತ ಕಡೆ ರಾಜನು ಇಡೀ ತನ್ನ ರಾಜ್ಯದಲ್ಲಿ ಆದೇಶವನ್ನು ಹೊರಡಿಸಿದನು. ಧನ ತ್ರಯೋದಶಿಯಿಂದ ದೀಪಾವಳಿಯವರೆಗೂ ಯಾರ ಮನೆಯಲ್ಲಿಯೂ ದೀಪ ಹಚ್ಚಬಾರದು ಎಂದು ಆದೇಶವನ್ನು ನೀಡಿದನು. ಕೇವಲ ಈ ಬಡ ವ್ಯಕ್ತಿಯ ಮನೆಯಲ್ಲಿ ಮಾತ್ರ ದೀಪ ಬೆಳಗುವುದು. ಅಂದಿನಿಂದ ಯಾರ ಮನೆಯಲ್ಲಿಯೂ ದೀಪ ಬೆಳಗುವುದಿಲ್ಲ. ಕೇವಲ ಬಡವನ ಮನೆಯಲ್ಲಿ ಮಾತ್ರ ದೀಪ ಬೆಳಗುತ್ತಿತ್ತು. ಸಂಜೆ ಹೊತ್ತು ವರಲಕ್ಷ್ಮಿಯು ವರಸಿದ್ಧಿಯೊಂದಿಗೆ ನಗರವನ್ನು ಪ್ರವೇಶಿಸಿದಾಗ ಎಲ್ಲ ಕಡೆಗೂ ಕತ್ತಲೆ ಆವರಿಸಿದ್ದನ್ನು ನೋಡಿದಳು. ಸಿದ್ಧಿಯೊಂದಿಗೆ ಹೇಳಿದಳು, ಏನು ವಿಷಯ, ಎಲ್ಲ ಕಡೆಯೂ ಕತ್ತಲೆ ಆವರಿಸಿದೆಯಲ್ಲ ಎಂದಾಗ ಸಿದ್ಧಿಯು ಲಕ್ಷ್ಮೀ ಮಾತೆಗೆ ಎಲ್ಲವನ್ನು ವಿವರವಾಗಿ ಹೇಳಿತು. ಎಲ್ಲರಿಗೂ ಗೊತ್ತಿರುವ ಹಾಗೆ ಲಕ್ಷ್ಮೀ ಮಾತೆಯು ಎಲ್ಲಿ ಬೆಳಕಿರುತ್ತದೆಯೋ ಅಲ್ಲಿ ವಾಸವಿರುತ್ತಾಳೆ. ಎಲ್ಲಿ ದೀಪವನ್ನು ಬೆಳಗಿರುತ್ತಾರೆಯೋ ಅಲ್ಲಿ ಲಕ್ಷ್ಮೀ ಮಾತೆಯು ನೆಲೆಯೂರುತ್ತಾಳೆ. ಆಗ ಲಕ್ಷ್ಮಿಯು ಸಿದ್ಧಿಯ ಜೊತೆಗೆ ಪ್ರಕಾಶವನ್ನು ಹುಡುಕುತ್ತಾ ಸಾಗಿದಳು. ಏಕೆಂದರೆ ರಾಜನ ಇಡೀ ರಾಜ್ಯದಲ್ಲಿ ಕತ್ತಲೆಯೇ ಆವರಿಸಿತ್ತು. ಹೀಗೆ ಬೆಳಕನ್ನ ಹುಡುಕುತ್ತಾ ಲಕ್ಷ್ಮೀ ಮಾತೆಯು ಮುಂದೆ ಸಾಗಿ ಬಂದಾಗ ಒಬ್ಬ ಬಡವನ ಮನೆಯಲ್ಲಿ ದೀಪ ಬೆಳಗುತ್ತಿರುವುದನ್ನು ನೋಡಿದಳು. ಮನೆಯ ಎಲ್ಲರೂ ಮಲಗಿದ್ದರು. ಸೊಸೆಯು ಕೂಡ ಮಲಗಲು ತಯಾರಾಗಿದ್ದಳು. ಇತ್ತ ಕಡೆ ಲಕ್ಷ್ಮೀ ಮಾತೆಯು ಹೋಗಿ ಅದೇ ಮನೆಯಲ್ಲಿ ನೆಲೆಯೂರಿದಳು. ಈಗ ಸೊಸೆಯು ಕೂಡ ನಿದ್ದೆ ಹೋಗಿದ್ದಳು. ಲಕ್ಷ್ಮೀ ಮಾತೆಯು ಅದೇ ಮನೆಯನ್ನು ಒಂದು ಸುಂದರವಾದ ಅರಮನೆಯನ್ನಾಗಿ ಪರಿವರ್ತಿಸಿದಳು. ಅದು ಸುಂದರವಾದ ಅರಮನೆಯಂತೆ ತೋರುತ್ತಿತ್ತು. ಇತ್ತ ಕಡೆ ಸೊಸೆಯು ನಿದ್ದೆಯಿಂದ ಏಳುತ್ತಿದ್ದಂತೆ ತಮ್ಮ ಮನೆಯು ಇಷ್ಟೊಂದು ಸುಂದರವಾಗಿರುವುದನ್ನು ನೋಡಿ ಅಚ್ಚರಿಗೊಂಡಳು. ತನ್ನ ಪತಿ ಹಾಗೂ ಮಾವ ಮೈದುನರನ್ನು ಎಬ್ಬಿಸಿದಳು. ಅವರೆಲ್ಲರೂ ನೋಡಿ ಆಶ್ಚರ್ಯಚಕಿತರಾದರು. ನಮ್ಮ ಮನೆ ಇಷ್ಟೊಂದು ಸುಂದರವಾಗಿದೆ ಎಂದು ಅಚ್ಚರಿಗೊಂಡು ತುಂಬ ಖುಷಿಯಾದರು. ಎಲ್ಲರ ಕಣ್ಣಲ್ಲೂ ಆನಂದ ಬಾಷ್ಪ ಸುರಿಯತೊಡಗಿತು.
ಮಹಾಲಕ್ಷ್ಮಿಯು ಅವರ ಚಿಕ್ಕ ಮನೆಯನ್ನು ಒಂದು ಅರಮನೆಯಂತೆ ಸುಂದರವಾಗಿ ಪರಿವರ್ತನೆ ಮಾಡಿದ್ದಳು. ಮೂರು ದಿನ ಹೀಗೆ ಕಳೆಯಿತು. ದೀಪಾವಳಿಯು ಕೂಡ ಕತ್ತಲಲ್ಲಿಯೇ ಕಳೆದು ಹೋಯಿತು. ಈಗ ದೀಪಾವಳಿ ಪೂರ್ಣಗೊಂಡಿತು. ಆನಂತರ ಸೊಸೆಯು ತನ್ನ ಮಾವನನ್ನು ಕರೆದಳು ಮತ್ತು ಹೇಳಿದಳು, ಈಗ ನೀವು ರಾಜನ ಬಳಿಗೆ ಹೋಗಿ. ಆಗ ಮಾವ ಹೇಳಿದನು, ರಾಜನ ಬಳಿಗೆ ಹೋದರೆ ರಾಜನು ನಮ್ಮ ಮೇಲೆ ಕೋಪಗೊಳ್ಳುತ್ತಾನೆ ಮತ್ತು ಅವನು ಸಿಟ್ಟಿನಿಂದ ನಮ್ಮನ್ನು ಕೊಲ್ಲಿಸುತ್ತಾನೆ. ಆಗ ಸೊಸೆ ಹೇಳಿದಳು, ಮಹಾರಾಜರು ಕೋಪಗೊಳ್ಳುತ್ತಾರೆ ಎಂದು ನನಗೂ ಕೂಡ ಗೊತ್ತು. ಈಗ ನೀವು ಅವರ ಬಳಿಗೆ ಹೋಗಿ ಅವರ ಮನವೊಲಿಸಬೇಕು. ಹೋಗಿ ಅವರಲ್ಲಿ ಹೇಳಿ, ನಾವು ಏಕೆ ಮೂರು ದಿನ ಇಡೀ ರಾಜ್ಯವನ್ನು ಕತ್ತಲೆಯಲ್ಲಿ ಇಟ್ಟೆವು ಎಂದರೆ ನಿಮ್ಮ ಮೇಲೆ ಬಹುದೊಡ್ಡ ಆಪತ್ತು ಕಾದಿತ್ತು. ಆ ಆಪತ್ತು ಕತ್ತಲೆಯಲ್ಲಿ ನಿಮ್ಮ ಬಳಿ ಸುಳಿಯಲೂ ಇಲ್ಲ, ಅದು ತನ್ನಷ್ಟಕ್ಕೆ ಹೊರಟು ಹೋಯಿತು ಎಂದು. ಸೊಸೆ ಹೇಳಿದಂತೆ ನಡೆಯಿತು. ಬಡ ವ್ಯಕ್ತಿಯು ರಾಜನ ಬಳಿ ಬಂದು ತಲುಪಿದನು. ರಾಜನ ಬಳಿ ಬಂದಾಗ ರಾಜನು ತುಂಬಾ ಕ್ರೋಧಗೊಂಡಿದ್ದನು. ಆಗ ಬಡ ವ್ಯಕ್ತಿಯು ಕೈಮುಗಿದು ರಾಜನಲ್ಲಿ ಹೇಳಿದನು, ಮಹಾರಾಜರೇ, ನನ್ನನ್ನು ಕ್ಷಮಿಸಿ. ಇಡೀ ರಾಜ್ಯವನ್ನು ಮೂರು ದಿನಗಳ ಮಟ್ಟಿಗೆ ಏಕೆ ಕತ್ತಲೆಯಲ್ಲಿ ಇಡಲಾಯಿತೆಂದರೆ ನಮ್ಮ ರಾಜ್ಯಕ್ಕೆ ಒಂದು ಆಪತ್ತು ಕಾದಿತ್ತು. ಆ ಆಪತ್ತು ಕತ್ತಲೆಯಲ್ಲಿ ನಮ್ಮ ರಾಜ್ಯದ ಕಡೆಗೆ ಬರಲಿಲ್ಲ. ಕತ್ತಲೆಯನ್ನು ನೋಡಿ ಅದು ಹೊರಟು ಹೋಯಿತು. ಅಂದರೆ ಆ ಆಪತ್ತಿನಿಂದ ನಮ್ಮ ರಾಜ್ಯದ ರಕ್ಷಣೆಯಾಯಿತು. ಈಗ ನೀವು ಸಿಟ್ಟು ಮಾಡಿಕೊಳ್ಳಬೇಡಿ. ಇದನ್ನು ಕೇಳಿ ರಾಜನು ತುಂಬಾ ಪ್ರಸನ್ನನಾದನು. ನಂತರ ಬಡ ವ್ಯಕ್ತಿಗೆ ತುಂಬಾ ಬಹುಮಾನಗಳನ್ನು ನೀಡಿದನು. ಆ ಬಡ ವ್ಯಕ್ತಿ ಬಹುಮಾನಗಳನ್ನು ತೆಗೆದುಕೊಂಡು ತನ್ನ ಮನೆಗೆ ಬಂದನು. ಈಗ ಅವನ ಮನೆಯು ನರಕವಾಗಿರಲಿಲ್ಲ, ಬಡತನದಿಂದ ಕೂಡಿರಲಿಲ್ಲ. ಈಗ ಅವನು ಭವ್ಯವಾದ ಅರಮನೆಯೊಂದಿಗೆ ಶ್ರೀಮಂತರ ಸಾಲಿನಲ್ಲಿ ನಿಂತಿದ್ದನು. ವೀಕ್ಷಕರೇ, ಈ ರೀತಿಯಲ್ಲಿ ಒಬ್ಬಳು ಸೊಸೆ ಬಂದು ಬುದ್ಧಿವಂತಿಕೆಯಿಂದ ತನ್ನ ವಿವೇಕದಿಂದ ತನ್ನ ನರಕದಂತಿರುವ ಮನೆಯನ್ನು ಸ್ವರ್ಗವನ್ನಾಗಿ ಬದಲಾಯಿಸಿದಳು ಮತ್ತು ಅವರು ಶ್ರೀಮಂತರಾದರು. ಸೊಸೆಯು ತನ್ನ ಗಂಡನ ಮನೆಯನ್ನು ಶ್ರೀಮಂತವಾಗಿಸಿದಳು. ವೀಕ್ಷಕರೇ, ಈ ಕಥೆಯಿಂದ ನಾವು ಯಾವ ಪಾಠವನ್ನು ಕಲಿಯುತ್ತೇವೆಂದರೆ ಬುದ್ಧಿವಂತಿಕೆಯಿಂದ ಮತ್ತು ವಿವೇಕದಿಂದ ಮಾಡಿದ ಕೆಲಸವು ಯಾವಾಗಲೂ ಸಫಲವಾಗುತ್ತದೆ. ಅದು ನಮ್ಮನ್ನು ನಮ್ಮ ಗುರಿಯೆಡೆಗೆ ಅವಶ್ಯವಾಗಿ ಕೊಂಡೊಯ್ಯುತ್ತದೆ. ಒಂದು ದಿನ ಅವಶ್ಯವಾಗಿ ಸುಖ ಸಂತೋಷವನ್ನು ನಮಗೆ ನೀಡುತ್ತದೆ ಮತ್ತು ನಮ್ಮನ್ನು ಬಡತನದಿಂದ ಶ್ರೀಮಂತರನ್ನಾಗಿ ಮಾಡುತ್ತದೆ. ವೀಕ್ಷಕರೇ, ನಮ್ಮ ಈ ಕಥೆಯು ನಿಮಗೆ ಇಷ್ಟವಾದರೆ ಅವಶ್ಯವಾಗಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಹೊಸ ಜ್ಞಾನವರ್ಧಕ ಚರ್ಚೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಜೈ ಶ್ರೀಕೃಷ್ಣ.